ನಾನು ನಿಮ್ಮ ಹತ್ರ ಹುಡ್ಕೊಂಡ್ ಬರ್ತಾ ಇದ್ದೀವಿ ಅಂತಂದರೆ ಏನೋ ಒಂದು ವಿಶೇಷ ಇರಲೇಬೇಕು.
ಹಾಂ ಸರ್. ಹಾಂ ಸರ್, ಹಾಂ ಸರ್. ಈಗ ನಾನು ಕಲ್ತಿರೋ ವಿದ್ಯೆನ ನಾನು ಹೇಳ್ಬೇಕಲ್ವ, ಎಲ್ಲಿ ಹೇಳಿ?
ಹೌದು, ಖಂಡಿತ.
ರೋಡಲ್ಲಿ ಕೂತ್ಕೊಂಡು ಹೇಳೋಕ್ಕಾಗತ್ತಾ? ಇಲ್ಲ. ಅದು ಏನಪ್ಪ ಅಂದರೆ ಅದರಲ್ಲಿ ನಿಮ್ಮ ಪಾತ್ರ ದೊಡ್ಡದು ಸರ್.
ಸಾಧಕರು ಅಂತ ತೋರಿಸ್ಬೇಕಂತಂದರೆ ತುಂಬ ವಿಶೇಷವಾಗಿ ಏನೇನೋ ಮಾಡ್ತಿರ್ಬೇಕು, ಇಂಥವ್ರು ಮಾತ್ರ ಅಂತ.
ಹಾಂ ಸರ್,
ಅಂದರೆ ನಾವು ನಮ್ಮ ಸುತ್ತಮುತ್ತ ಇರುವಂಥವ್ರನ್ನ ಸ್ಫೂರ್ತಿಯಾಗಿ ತೊಗೊಳೋದನ್ನ ಬಿಟ್ಬಿಟ್ಟಿದ್ದೀವಿ.
ಹಾಂ ಸರ್. ಮತ್ತು ಒತ್ತಿ ಹೇಳೋದಷ್ಟೇ ನಾನು, ಪ್ರಕೃತಿ ಚಿಕಿತ್ಸೆ ಬಗ್ಗೆ ಹೆಚ್ಚು ಜನಕ್ಕೆ ಗೊತ್ತಾಗಲಿ, ಹೆಚ್ಚು ಜನ ಬಳಕೆ ಮಾಡಲಿ, ಹೆಚ್ಚು ಜನಕ್ಕೆ ಈ ವಿಚಾರ ರೀಚ್ ಆಗಲಿ. ಇದು ಸಣ್ಣ ವಿಚಾರ ಅಲ್ಲ, ದೇಶದ ದೊಡ್ಡ ಸಮಸ್ಯೆ ಅಂತ ನೀವು ಇದನ್ನು ಜನಕ್ಕೆ ರೀಚ್ ಮಾಡ್ತಾರೋ ನಿಮಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಞೂ
ಸಾಮಾನ್ಯ ವ್ಯಕ್ತಿನ ಕಾಂಟ್ಯಾಕ್ಟ್ ಮಾಡೋ ಜನ ಕಮ್ಮಿ.
ಹೌದು. ಅಲ್ಲ, ನಮ್ಮದು ಚಾನಲ್ ಹೆಸರು antha channel ಅಂತ.
ಹಾಂ ಹಾಂ ಸರ್.
ಅದಕ್ಕೆ ಒಂದು ಕೆಳಗಡೆ ಅಡಿಬರ ಅಂತ ಒಂದು ಕೊಟ್ಟಿರ್ತಾರಲ್ಲ, ನಾವೇನು ಕೊಟ್ಟಿದ್ದೀವಿ ಅಂದರೆ ಸಾಮಾನ್ಯರು ಅಸಾಮಾನ್ಯ ಕಥೆಗಳು ಅಂತ.
ಹಾಂ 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 ಸರ್.
ನಾವು ಕವರ್ ಮಾಡ್ತಿರೋದು ಫಸ್ಟ್ ಡೇ, ಮೊದಲನೇ ವ್ಯಕ್ತಿ ನಾವು ಮಾತಾಡ್ಸಿರೋದ್ರಿಂದ ಹಿಡಿದು ಇವತ್ತಿನವರೆಗೂ ಈಗೊಂದು ಇನ್ನೂರ ಅರವತ್ತು ವಿಡಿಯೋ ಆಗ್ತಾ ಬಂದಿದೆ.
ಹಾಂ ಹಾಂ ಹ್ಞೂ
ಇನ್ನೊಂದು ಇನ್ನೂರು ವಿಡಿಯೋ ಆಗೋಷ್ಟು ಶೂಟ್ ಮಾಡಿ ಇಟ್ಟಿದ್ದೀವಿ ಆಲ್ರೆಡಿ.
ಹಾಂ ಹಾಂ ಹಾಂ
ಈಗ ಇದೆಲ್ಲ ಇನ್ನೂ ಕಂಟಿನ್ಯೂಸ್ ಆಗಿ ನಡೀತಾನೆ ಇದೆ. ಸೊ ಅಷ್ಟೂ ಜನ ನಾವು ಮಾತಾಡಿರೋರು ಎಲ್ಲರೂ ಸಾಮಾನ್ಯರು.
ಹಾಂ ಹ್ಞೂ
ಆದರೆ ಪ್ರತಿ ಸುಮ್ಮ ಸುಮ್ಮನೆ ಹೋಗಿ ಯಾರ್ಯಾರ ಹತ್ರನೂ ಕೂತ್ಕೊಳ್ಳಲ್ಲ. ಈಗ ನಾನು ನಿಮ್ಮ ಹತ್ರ ಹುಡ್ಕೊಂಡ್ ಬರ್ತಾಯಿದ್ದೀವಿ ಅಂತಂದರೆ ಏನೋ ಒಂದು ವಿಶೇಷ ಇರಲೇಬೇಕು.
ಹಾಂ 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 ಸರ್. ಹಾಂ ಸರ್, ಹಾಂ ಸರ್.
ಅಂದರೆ ಸಾಧನೆ ಅಂತಂದರೆ ಪ್ರಪಂಚಕ್ಕೆಲ್ಲ ಕಾಣಬೇಕಾಗಿರುವಂಥ ಸಾಧನೆ ಅಲ್ಲ, ಆಗಲೇಬೇಕು ಅಂತ ಏನು ನೆಸೆಸಿಟಿ ಇಲ್ಲ.
ಹಾಂ ಹಾಂ
ನಾವು ಹುಡುಕ್ತಿರೋಂಥ ಸಾಧಕರು ಹೆಂಗಿರಬೇಕು ಅಂತಂದರೆ ನೀವು ಮಾಡ್ತಿರೋ ಥರ ಒಂದು ಎಕ್ಸಾಂಪಲ್ಲು. ಈಗ ನಾನು ಒಬ್ಬನೇ ನಾನು ಮಾಡ್ತಾಯಿದ್ದೀನಿ, ಯಾರೋ ಒಬ್ಬರು ಮಾರ್ಗದರ್ಶನ ಇರಬೇಕು, ಆಬ್ವಿಯಸ್ಲಿ ಇದ್ದೇ ಇರುತ್ತೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಈಗ ಒಬ್ಬರು ಗುರು ಗುರುನೂ ಬೇಕು, ಗುರಿನೂ ಬೇಕು ಯಾವಾಗಲೂ ಎಲ್ಲರಿಗೂ.
ಹ್ಞೂ ಹಾಂ ಸರ್.
ನಿಮಗೆ ಗಿರಿರಾಜು ಸರು ಗುರುಗಳ ಥರ ಸಿಕ್ಕಿದ್ದಾರೆ ಈಗ.
ಗುರುಗಳು ಸರ್ ನಮ್ಗೆ ಅವರು ದೇವ್ರಂತಾನೆ. ಈಗ ನಾನು ಎಲ್ಲ ಡಿಸೀಸ್ಗೆ ನನ್ಗೆ ನಾನು ಸ್ವಂತ ನನ್ನ ನನ್ನ ಮನೆಗೆ ನಾನು ಡಾಕ್ಟ್ರ್ ಆಗಿದ್ದೀನಿ ಅಂತಂದರೆ ಒಬ್ಬ ಡಾಕ್ಟ್ರನ್ನ ಕ್ರಿಯೇಟ್ ಮಾಡಿದೆ ಒಂದು ಈ ಪದ್ಧತಿ, ಈ ಸ ಏನು ಪ್ರಕೃತಿ ಚಿಕಿತ್ಸೆ ಪದ್ಧತಿ ನಮ್ಗೆ ಏನು ಬೇಕಾದರೂ ಕೊಡುತ್ತೆ ಸರ್.
ಹಾಂ, ಹ್ಞೂ, ಹೌದು,
ಆರೋಗ್ಯ ವಿಚಾರದಲ್ಲಿ ನಾವು ಎಷ್ಟು ನಾವು ಆಳವಾಗಿ ಹೋಗ್ತೀವಿ ಅಷ್ಟು ನಮಗೆಲ್ಲನೂ ಕೊಡುತ್ತೆ.
ಹೌದು, ಕರೆಕ್ಟ್.
ಅದನ್ನು ಮೂಲ ಮಾರ್ಗವಾಗಿ ನಮಗೆ ತಿಳಿಸ್ಕೊಟ್ಟಿದ್ದೆ ಗಿರಿರಾಜ್ ಸರ್. ಅವ್ರಿಗೆ ನಮ್ಮ ಕಡೆಯಿಂದ ತುಂಬ ಹೃದಯ ಧನ್ಯವಾದ ಹೇಳಬೇಕು.
ಹ್ಞೂ
ಮತ್ತು ಇದು ನಾವು ಅಲ್ಲಿಗೆ ಹೋಗ್ಬೇಕು, ಅವರು ಸ್ವಯಂ Nature Cure ಅಂತ ಏನು ನಡೆಸ್ತಾ ಇದ್ದಾರೆ ಅಲ್ಲಿಗೂ ಹೋಗ್ಬೋದು, ಅಥವಾ ಅಲ್ಲೇ ಹೋಗಿ ಈ ಚಿಕಿತ್ಸೆಯನ್ನು ಇದು ಇದು ಮಾಡಬೇಕು ಅಂತಿಲ್ಲ.
ಹ್ಞೂ
ಬ ಕರ್ನಾಟಕದ ಆದ್ಯಂತ ಎಲ್ಲ ಕಡೆಯೂ ಇದೆ.
ಹ್ಞೂ
ಇಡೀ ಇಂಡಿಯಾದಲ್ಲಿ ಎಲ್ಲ ಸ್ವ ಇದು ಪ್ರಕೃತಿ ಚಿಕಿತ್ಸೆ ಸಂಸ್ಥೆ ಇದು ಇದಿದೆ.
ಹೌದು ಹೌದು.
ಅಲ್ಲಿಗೆಲ್ಲಾದರೂ ಹೋಗಲಿ, ಹಿಂಗೆ ಡೈರೆಕ್ಟಾಗಿ ಹೋಗಿ ಎಲ್ಲ ತಿಳ್ಕೊಳ್ಳಿ. ಈಗ ಇಂಥ ಎಷ್ಟೋ ಪ್ರಾಬ್ಲಮ್ಗಳಿಗೆ ಓಪನ್ನಾಗಿ ಇದು ಮಾಡೋದ್ರಿಂದ ಈ ಪ್ರಾಬ್ಲಮ್ ಹಿಂಗಿದೆ ಅಂತ ಹೇಳ್ಕೊಳ್ಳೋಕ್ಕೆ ಮುಂಜೆ ಬರದೇ ಇರೋದ್ರಿಂದನೇ ನಮ್ಮ ದೇಶ ಇನ್ನೂ ಡಯಾಬಿಟಿಸಲ್ಲಾಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಲ್ಲಿ ಒಂದನೇ ಪ್ಲೇಸ್ ಎರಡನೇ ಪ್ಲೇಸಿಗೆ ಬಂದಿರೋದೇ ಕಾರಣನೇ ಇದು.
ಹ್ಞೂ ಹ್ಞೂ ಹ್ಞೂ
ಅದು ಕ್ಲಿಯರ್ ಆಗಲಿ ಅನ್ನೋದು ನೀವು ಹೇಳಂಗೆ ನಮ್ಮ ಸಾಮಾನ್ಯ ಜನರ ಅಥವಾ ಸಾಮಾನ್ಯ ಮನಸ್ಥಿತಿ ಒಬ್ಬ ಮನುಷ್ಯನ ನನ್ನ ತುಡಿತ
ಹ್ಞೂ ಕರೆಕ್ಟ್.
ಅವ್ರಿಗೆ ಬೇರೆಯವ್ರಿಗೆ ಇದು ನಮ್ಮಿಂದ ಹೆಲ್ಪ್ ಆಗಲಿ, ಹಿಂಗೆ ಗೊತ್ತಾಗಲಿ.
ಹೌದು. ಅಲ್ಲ, ಇದೇ ಇದೇ ವಿಶೇಷ ಸರ್. ಈಗ ನೀವು ಹೇಳ್ತಿರಲ್ಲ, ಇದೇ ನಮಗೆ ವಿಶೇಷವಾದ ಒಂದು ಸಬ್ಜೆಕ್ಟು.
ಹಾಂ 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 ಸರ್, ಯಾರಿಗೂ ಯಾಕೆ ಭಯ ಬೀಳ್ತಾ ಅದು ತೊಂದರೆ ಇಲ್ಲ ಸರ್ ಜನಕ್ಕೆ. ಅದು ನಾವು ಅಂದರೆ ಬಂದಿರೋ ಪದ್ಧತಿನೇನೋ, ಈಗ ನಾವು ಬೇರೆ ನಾವು ಮೆಡಿಸಿನ್ ಸಿಸ್ಟಮಲ್ಲಿ ಹೋಗಿ ನಾವು ಹೇಳ್ಕೊತಿರ್ಲಿಲ್ವೇನೋ, ಮಾತ್ರೆ ಮುದ್ರೆ ತೊಗೊಂಡು ಸುಮ್ಮನೆ ಆಗ್ತಿದ್ವೇನೋ, ಬಟ್ ನಮ್ಗೆ ಕ್ಲಿಯರ್ ಆಗಿದೆ.
ಹೌದು. ಹ್ಞೂ.
ಅದನ್ನು ನಾವು ಹೇಳಿ ಯಾಕೆ ಬೇರೆ ಜನಕ್ಕೆ ನಾವು ಹೆಲ್ಪ್ ಆಗಬಾರ್ದು?
ಹೌದು.
ಅದರಲ್ಲಿ ನಿಮ್ಮ ಪಾತ್ರನೂ ಕೂಡ ತುಂಬ ಇಂಪಾರ್ಟೆಂಟು ಸರ್.
ಹ್ಞೂ.
ಯಾಕೆಂದರೆ ನಾರ್ಮಲ್ ಜನನ ಬಂದು ಒಂದು ಇದು ಮಾಡಿ ಅದು ಏನು ಎತ್ತ ಅಂತ ತಿಳಿಸುವಂಥ ನಿಮ್ಮ ಸಮ್ ಒಂದು ಚಾನಲ್ಗೂ ಕೂಡ ನಾನು ಕೂಡ ತುಂಬುವುದು ನಿಮ್ಮದು ಏನು ಅದೆಲ್ಲದು ಕೂಡ ಎಲ್ಲ ದೇವ್ರ ದಯೆಯಿಂದ ಎಲ್ಲದೂ ಕೂಡ ನೀವು ಅಂದ್ಕೊಂಡಂಗೆ ನೀವೆಲ್ಲ ಕನಸುಗಳು ಆ ಟೈಮ್ಗೆ ರೀಚ್ ಆಗಲಿ ಅಂತ ಅನ್ನೋದು ನನ್ನ ಒಂದು ಅಭಿಸ ಅಭಿಲಾಷೆ ಮತ್ತು ನಮ್ಮ ದೇವ್ರಲ್ಲಿ ಕೂಡ ಕೇಳ್ಕೊತೀನಿ ಸರ್.
ಹ್ಞೂ. ಖಂಡಿತ ಖಂಡಿತ ಸರ್, thank you ಅದಕ್ಕೆ.
ಹಾಂ, ಈಗ ನಾನು ಕಲ್ತಿರೋ ವಿದ್ಯೆನ ನಾನು ಹೇಳ್ಬೇಕಲ್ವ, ನನ್ನ ಹತ್ರನೇ ಇಟ್ಕೊಂಡ್ರೆ ಎಲ್ಲಿ ಹೇಳಿ?
ಹ್ಞೂ. ಹೌದು ಹೌದು, ಖಂಡಿತ. ಹ್ಞೂ.
ರೋಡಲ್ಲಿ ಕೂತ್ಕೊಂಡು ಹೇಳೋಕ್ಕಾಗತ್ತಾ?
ಹ್ಞೂ.
ಇಲ್ಲ. ಅದು ಏನಪ್ಪ ಅಂದರೆ ಅದರಲ್ಲಿ ನಿಮ್ಮ ಪಾತ್ರ ದೊಡ್ಡದು ಸರ್.
ಹೌದು, ಖಂಡಿತ.
ಇದನ್ನು ನಾನು ಹೇಳ್ತೀನಿ.
ಹ್ಞೂ. Thank you sir.
ಈ ಅಂಥ ಯೂಟ್ಯೂಬ್ ಏನು ಚಾನಲ್ ಇದೆ ಇದ್ರದ್ದು ಪಾತ್ರ ಅಂದರೆ ಸಾಮಾನ್ಯರನ್ನ ಅಸಾಮಾನ್ಯರು ಒಂದು ಪ್ಲೇಸಲ್ಲಿ ತೋರಿಸ್ತಾ ಇರುವಂಥ ಇದು ಈ ವಿಚಾರವಾಗಿ ನಮ್ಮ ತುಂಬ ಹೃದಯದ ಧನ್ಯವಾದಗಳು ಸರ್ ನಿಮಗೆ.
ಹ್ಞೂ. Thank you, thank you sir, thank you.
okay, ಹಾಂ ಸರ್, ನಾನು ಮತ್ತೆ ಒಂದು ಸರಿನೂ ಕೂಡ ಹೇಳ್ತೀನಿ ಈ ವಿಚಾರವಾಗಿ. ನೀವು ಅಂದ್ಕೊಂಡಿಲ್ಲ ಈ ವ್ಯೂಸ್ ಇರ್ಬೋದು, ಮತ್ತು ನಿಮಗೇನೆ ಜನ ಮತ್ತೆ ಹೆಚ್ಚು ಹೆಚ್ಚು ನಿಮಗೆ ಈ ಥರ ಸಪೋರ್ಟ್ ಸಿಗಲಿ.
ಬರಬೇಕು. ಹ್ಞೂ.
ಸಾಮಾನ್ಯರಲ್ಲಿರುವಂಥ ಈ ಸ ಒಂದು ಏನು ಪ ಪ್ರತಿಭೆಗಳಿರ್ಬೋದು, ಸಣ್ಣ ಸಣ್ಣ ಬೇರೆ ಈಗ ನಾನು ಒಂದು ಇದಿರ್ಬೋದು, ಇನ್ನು ಬೇರೆ ಬೇರೆ ಸಣ್ಣ ಸಣ್ಣ ಬೇರೆ ಬೇರೆ ಪದ್ಧತಿಲಿ ಅಥವಾ ಅವರು ಅಸಾಮಾನ್ಯರು ಇರ್ತಾರೆ, ನೀವು ಹೇಳೋಂಗೆ ಸಾಮಾನ್ಯ ಜ್ಞಾನ, ಆದ್ದರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ನಿಮ್ಮ ಮುಖಾಂತರ ಅಂತ ನಾನು ಕೇಳ್ಕೊತೀನಿ ಸರ್.
ಹ್ಞೂ. ಹ್ಞೂ. ಹೌದು, ಖಂಡಿತ. ಇಂಥವ್ರು ಸ್ಫೂರ್ತಿ ಆಗಬೇಕು ಸರ್. ಅಂದರೆ ನಮಗೆಲ್ಲ ಈಗ ಏನಾಗಿದೆ, ಬುಕ್ಸ್ಗಳಲ್ಲಿ ಮಕ್ಕಳಿಗೆ ನಾವು ತೋರಿಸೋದು ಎಲ್ಲ ಇರ್ಬೋದು, ಸಾಧಕರು ಅಂತ ತೋರಿಸ್ಬೇಕಂತಂದರೆ ತುಂಬ ವಿಶೇಷವಾಗಿ ಏನೇನೋ ಮಾಡ್ತಿರ್ಬೇಕು, ಇಂಥವ್ರು ಮಾತ್ರ ಅಂತ.
ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್,
ಅಂದರೆ ನಾವು ನಮ್ಮ ಸುತ್ತಮುತ್ತ ಇರುವಂಥವ್ರನ್ನ ಸ್ಫೂರ್ತಿಯಾಗಿ ತೊಗೊಳೋದನ್ನು ಬಿಟ್ಬಿಟ್ಟಿದ್ದೀವಿ.
ಹಾಂ ಸರ್,
ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತೀವಿ, ಯಾವ್ಯಾವುದೋ ದೇಶದಲ್ಲಿರೋರನ್ನ ಹುಡ್ಕೊಂಡು ಅವ್ರನ್ನ ಮಾರ್ಗದರ್ಶನವಾಗಿ ಇಟ್ಕೊಂಡು ಕುತ್ಕೊಂಡಿದ್ದೀವಲ್ಲ.
ಹಾಂ ಹಾಂ ಸರ್,
ಸೊ ಈ ರೀತಿ ಚಿಕ್ಕ ಚಿಕ್ಕ ವಿಷಯಗಳು ಎಲ್ಲ ಹೊರಗಡೆ ಬಂದರೆ ನಾವು ಮರ್ತೋಗ್ತಿರೋಂಥ ಹಲವಾರು ವಿಷಯಗಳು. ಈಗ ಹೇಳ್ದಂಗೆ ನೀವು ನಮ್ಮ ಇಂಡಿಯಾನ ಡಯಾಬಿಟೀಸ್ಗೆ ಕ್ಯಾಪಿಟಲ್ ಅಂತ ಹೇಳ್ಕೊಳ್ಳೋದ್ರಲ್ಲಿ ನಮಗೆ ಅವಮಾನ ಆಗ್ಬೇಕು ಆ್ಯಕ್ಚುಲಿ.
ಹ್ಞೂ ಹಾಂ ಹಾಂ ಸರ್, ಹಾಂ ಸರ್, ಆಗಬೇಕು ಸರ್. ಅದನ್ನು ಅಲ್ಲಿ ಹೇಳ್ಕೊತಾ ಇದ್ದೀವಿ, ಎಲ್ಲಿ ನಾವು ಅಲ್ಲಿ ನಾವು ಒಂದನೇ ಪ್ಲೇಸು ಅಥವಾ ಎರಡನೇ ಪ್ಲೇಸ್ ಅಂತ ಹೇಳ್ಕೊತಾ ಇದ್ದೀವಿ.
ಹಾಂ. ಹ್ಞೂ. ಹೌದೌದು,
ಪರ್ಸ್ನಲಾಗಿ ನಾವು ಅದನ್ನು ಮೈನಸ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿಲ್ಲ.
ಮೈನಸ್ ಮಾಡ್ಕೋಬೇಕು. ಅಲ್ಲ, ಹಂಗೆ ನೋಡೋಕ್ಕೋದ್ರೆ ತುಂಬ ಹಿಂದಿನಿಂದ ನೋಡೋಕ್ಕೋದ್ರೆ ಮನೆ ಮನೆಯಲ್ಲಿ ಡಾಕ್ಟರ್ಗಳು ನಾವು ಇದ್ದಂಥ ಇದ್ದಂಥ ದೇಶ ನಮ್ಮ ದೇಶ ಎಷ್ಟು.
ಹಾಂ ಹ್ಞೂ ಸರ್, ಅದು ಸತ್ಯ. ನೀವು ಒಂದು ಕ್ವಶನ್ನು ಅದು ಒಂದು ಈಗ ಮನೇಲಿ ನಾರ್ಮಲಾಗಿ ನೀವು ಹೇಳ್ದಂಗೆ ಮನೆ ಮೇಲೆ ಡಾಕ್ಟ್ರ್ ಹೆಂಗಿದ್ರು, ಅಜ್ಜಿ ಇರ್ತಿದ್ರು, ತಾತ ಇರ್ತಿದ್ರು, ಹಿರೀಕರು ಪ್ರತಿಯೊಂದು ನಮ್ಮ ಮಗನಿಗೇನೋ ತಲೆನೋವು ಬಂತು, ಒಂದು ಒಳ್ಳೆಯದು ಒಂದು ಸಾಂಬಾರು ಮಾಡ್ಕೊಡೋದಿರ್ಬೋದು, ಅಥವಾ ಒಂದು ಒಳ್ಳೆ ಏನೋ ಮದ್ದು ಮಾಡೋ ಮನೇಲಿ ಇರೋ ಪದಾರ್ಥನ ಬಳಸಿ ಮಾಡೋದಿರ್ಬೋದು, ರೆಸ್ಟ್ ಮಾಡು ಮಾಡಿಸೋದಿರ್ಬೋದು, ಅಜ್ಜಿ ಎಲ್ಲ ಮಾಡ್ತಿದ್ರು.
ಹಾಂ, ಹೌದು, ಪ್ರತಿಯೊಂದು ಗೊತ್ತಿರ್ತಿತ್ತು ಅವ್ರಿಗೆ. ಹ್ಞೂ. ಹ್ಞೂ.
ಈಗೆಲ್ಲ ಇಲ್ಲ, ಯಾರಿಲ್ಲ, ನಮ್ಮ ನಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀವಿ, ಪಾಸ್ ಆಗಿಬಿಟ್ಟಿದ್ದೀವಿ ನಾವು.
ಯಾರೂ ಇಲ್ಲ, ಯಾಕೆಂದರೆ ಆ ಇನ್ಫಾರ್ಮೇಷನ್ ಪಾಸೇ ಆಗಿಲ್ಲ. ಹೌದು. ಹ್ಞೂ.
ಈಗ ನಮ್ಮದೇ ಈಗ ನೀವು ಎಲ್ಲಿಗೂ ಉದಾಹರಣೆಗಳು ಹೋಗೋದು ಬೇಡಿ. ನಮ್ಮ ತಂದೆ ಇವತ್ತುವರೆಗೂ ಅವ್ರಿಗೆ ಎಪ್ಪತ್ತು ಎಂಬತ್ತು ವರ್ಷ ಏಜ್ ಆಗಿದೆ, ನನ್ನ ಪ್ರಕಾರ ಎಂಬತ್ತು ವರ್ಷ ಏಜ್ ಆಗಿರ್ಬೋದು.
ಹ್ಞೂ. ಹ್ಞೂ. ಹ್ಞೂ.
ಇವತ್ತು ನನಗಿಂತ ಸ್ಟ್ರೆಂತಾಗಿ ಕೆಲಸ ಮಾಡ್ತಾರೆ.
ಹ್ಞೂ.
ಹ್ಞೂ, ಇವತ್ತು ತೋಟದಲ್ಲಿದ್ದಾರೆ.
ತೋಟದಲ್ಲಿದ್ದಾರೆ, ತೋರಿಸ್ತೀನಿ ನಿಮಗೆ.
ಹ್ಞೂ
ಜೊತೆಗೆ ಅವ್ರ ಆಹಾರನ ನಾವು ಹೇಳ್ದಾಗ ತಗೊಳ್ಳೋದಿಲ್ಲ, ಅವ್ರ ಹೊಟ್ಟೆ ಹಸಿವು ಆದ್ರೇ ಅವ್ರ ಆಹಾರ ಊಟ ಮಾಡೋದು.
ಹಾಂ
ಇವತ್ತು ಕೂಡ ಅವ್ರಿಗೆ ಏನು ಬೇಕು ಎಲ್ಲನೂ ತಿಂತಾರೆ, ಏನು ಬೇಕು ಯಾವ ಟೈಮಿಗೆ ತಿಂತಾರೆ ಅಷ್ಟೇ ಮುಗೀತು.
ಹ್ಞೂ
ಅದನ್ನೇ ನೋಡಿ ನಾವು ಕಲ್ತ್ಕೊಳ್ಳಿಲ್ಲ. ನಾವು ಅದನ್ನು ಊಟದ ಸಿಸ್ಟಮ್ನ ಬೆಂಗಳೂರಲ್ಲಿ ಹೋಗಿ ಅದನ್ನು ಹಾಳು ಮಾಡ್ಕೊಂಡಿದ್ವಿ.
ಹ್ಞೂ
ಕಾರಣ ಹಾಳು ಮಾಡ್ಕೊಂಡಿದ್ವಿ ಅಂತಂದರೆ ನಮ್ಗೆ ಅಲ್ಲಿನ ಒತ್ತಡ, ನಾವು ಕೆಲಸ ಮಾಡೋದು ಬರೋದು ಯಾವುದೋ ಟೈಮಿಗೆ ಬರೋದು, ಊಟದ ಒತ್ತಡದಿಂದನೇ ಊಟದಿಂದನೇ ಸರ್ ಹಾಳಾಗಿದ್ದು.
ಹೌದು, ಕರೆಕ್ಟ್.
ನಮ್ಮದು ಸಿಸ್ಟಮ್ ಬೇರೆ ಬೇರೆ ಕೆಲಸ ಮಾಡಲಿಕ್ಕೆ ಮಾಡಿದಾಗ ಅದರಿಂದನೇ ನಮಗೆ ಇದಾಗಿದ್ದು.
ಮುಕ್ಕಾಲು ಭಾಗ ಅದೇ. ಹ್ಞೂ
ಉದಾಹರಣೆಗೆ ನಮ್ಮ ತಂದೆನೇ ಇಲ್ಲಿವರೆಗೂ ಆರೋಗ್ಯವಾಗಿ ಯಾವುದೇ ಥರ ಪ್ರಾಬ್ಲಮ್ಸ್ ಇದ್ದೇನೆ ಇದ್ದಾರೆ ಅಂತಂದರೆ ಅವರು ಆಹಾರ ಪದ್ಧತಿನೇ ಸರಿ ಮಾಡ್ಕೊಂಡು, ನೀವು ಹೇಳ್ದಂಗೆ ಮನೆ ಮನೇಲೂ ಡಾಕ್ಟ್ರ್ ಇದ್ದರು.
ಹ್ಞೂ ಹ್ಞೂ
ಈಗ ಅದನ್ನು ನಾವು ಅರಿ ಜಾಗೃತಿ ಮಾಡ್ಕೋತಾ ಇಲ್ಲ.
ಹ್ಞೂ ಅದೇ ನಾ ಇದ್ರ ಇದ್ರ ಜೊತೆ ನಾನು ಒಂದು ಕ್ವಶನ್ ಆಗ್ಲಿಂದ ಕೇಳಬೇಕು ಅಂತ ಇದ್ದಿದ್ದು ಏನಂದರೆ,
ಕೇಳಿ ಸರ್, ಕೇಳಿ ಕೇಳಿ ಸರ್. ಹ್ಞೂ
ನೀವು ನಾವು ಈಗಿರೋ ವೈದ್ಯಕೀಯ ಪದ್ಧತಿಗಳನ್ನು ವಿರೋಧಿಸಿ ಅಥವಾ ಅದನ್ನು ಏನೋ ಹೇಟ್ ಮಾಡ್ತಾ ಇದ್ದೀರಾ ಅನ್ನೋ ಥರ, ಅಂದರೆ ಅದನ್ನು ತುಂಬ ದ್ವೇಷಿಸ್ತಾ ಇದ್ದೀರಾ ಅನ್ನೋ ರೀತಿನಲ್ಲಿ ಏನಾರು ಮಾಡ್ತಾ ಇದ್ದೀರಾ ಅಂತನಾ, ಅಥವಾ ಅಷ್ಟು ಯಾಕೆ ಅದ್ರ ಮೇಲೆ ಔಷಧಿಗಳ ಮೇಲೆ ಆಗಲಿ ಮಾತ್ರೆಗಳ ಮೇಲೆ ಆಗಲಿ ಯಾಕೆ ಅಷ್ಟು ನಿಮಗೆ ದ್ವೇಷ ಅಥವಾ ಕೋಪನ ಏನು ಅಂತ?
ಹಾಂ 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 ಹ್ಞೂ ಹಾಂ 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 ಇಲ್ಲ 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 ಸರ್, ಹಾಂ ಇಲ್ಲ ಸರ್, ಅದು ಅಂದರೆ ಆ ಪದ್ಧತಿನೂ ಬೇಕು ಸರ್.
ಹ್ಞೂ
ನಮಗೆ ತುರ್ತು ಪರಿಸ್ಥಿತಿ ಬಂತು, ನಮ್ಮ ಕೈಯೋ ಕಟ್ಟಾಯಿತು, ಬೇರೆ ಏನೋ ಪ್ರಾಬ್ಲಮ್ ಆಯಿತು, ಈ ಶಸ್ತ್ರಚಿಕಿತ್ಸೆಗಳು ಕೆಲವೊಂದು ಇರಬೇಕಂದ್ರೆ ಆ ಪದ್ಧತಿನೂ ಇರಬೇಕು. ಅದು ವಿರೋಧಿ ಅಲ್ಲ ಸರ್, ನಾವು ಅವ್ರಿಗೆ ಎಕ್ಸ್ಟ್ರಾ ಪ್ರೆಷರ್ ಆಗ್ತಾ ಇರೋದು.
ಹ್ಞೂ
ಈಗ ನಾವು ಇದಾಗಿರ್ಬೋದು, ಡಾಕ್ಟ್ರ್ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ ಊಟನ ಇದು ಮಾಡಿ ಅಥವಾ ಹಿಂಗೆ ಹಿಂಗೆ ತಗೊಳ್ಳಿ, ಅವ್ರು ಆದಮೇಲೆ ಅವರು ಮೆಡಿಸಿನ್ ಕೊಟ್ಟರು ಈ ಥರ ಮಾಡಿ ಅನ್ನೋದನ್ನು ಹೇಳ್ತಾರೆ.
ಹ್ಞೂ
ಬಟ್ ನಾವು ಕ ಪೇಷೆಂಟ್ ಆದವರು ಕೇಳೋದು ಮತ್ತು ನಮ್ಮ ಜನ ಅದನ್ನು ತಾಳ್ಮೆಯಿಂದ ತಗೊಳ್ಳೋದಕ್ಕೆ ರೆಡಿ ಇಲ್ಲ.
ಹೌದು, ಖಂಡಿತ. ಹ್ಞೂ
ಈಗ ತಲೆನೋವು ಬಂತಾ ಇಮಿಡಿಯೇಟ್ ಹೋಗ್ಬಿಡ್ಬೇಕು, ಅವ್ರು ಬೇರೆ ಯಾವ್ದಾದ್ರು ಕೆಲಸಕ್ಕೆ ರೆಡಿ ಆಗಬೇಕು, ಅಥವಾ ಜ್ವರ ಬಂತಾ ಇಮಿಡಿಯೇಟ್ಲಿ ಕ್ಲಿಯರ್ ಆಗಿಬಿಡ್ಬೇಕು.
ಹ್ಞೂ ಹ್ಞೂ
ಅದ್ರ ಹಿಂದಿನ ಪರಿಣಾಮ ಏನಾದ್ರು ಆಗಲಿ ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಞೂ
ಹಂಗಾಗಿ ನಾವು ಅವರು ಈ ಮೆಡಿಸಿನ್ ಅದು ಏನು ಇಂಗ್ಲೀಷ್ ಮೆಡಿಸಿನ್ಗೆ ನಾವು ಅವ್ರಿಗೆ ಪ್ರೆಷರ್ ಆಗ್ತಾ ಇರೋದು.
ಹ್ಞೂ
ಅವ್ರಿಗೆ ಅವಶ್ಯಕತೆ ಇದೆ, ಕೇಳ್ತಾ ಇದ್ದಾರೆ, ಜನಕ್ಕೆ ಅವ್ರು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ ನಮ್ಮಲ್ಲಿ ನಮ್ಮ ಪ್ರಾಬ್ಲಮ್ ನಾವು ಸರಿ ಮಾಡ್ಕೊಂಡಾಗ ಆಟೋಮೆಟಿಕ್ಕಾಗಿ ಹೌದು ನಾವು ಅದನ್ನು ದ್ವೇಷಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಇದು ಕ್ಲಿಯರ್ ಕಟ್ಟಾಗಿರ್ಬೇಕು. ಓ, ಪ್ರಕೃತಿ ಚಿಕಿತ್ಸೆ ವಿಧಾನದಲ್ಲಿ ಬಂದು ಇದನ್ನು ವಿರೋಧಿಸ್ತಾರೆ, ಇಲ್ಲ, ವಿರೋಧ ಅಲ್ಲ.
ಹ್ಞೂ
ನಿಮಗೆ ನೀವು ಡಾಕ್ಟ್ರ್ ಆಗೋದನ್ನ ಇದು ಮಾಡ್ಕಂತು ಅಂದರೆ ಯಾರು ಅವ್ರೇನು ಬೇಡ ಅನ್ನೋದಿಲ್ಲ.
ತೀರಾ ಅವಶ್ಯಕತೆ ಬಿದ್ದಾಗ ಹೋಗೋದ್ರಲ್ಲಿ ಯಾವ ತಪ್ಪು ಇಲ್ಲ.
ಹೋಗೋದ್ರಲ್ಲಿ ಏನೂ ತಪ್ಪಿಲ್ಲ ಸರ್, ಏನೂ ತಪ್ಪಿಲ್ಲ.
ಹ್ಞೂ
ಯಾವುದೇ ಈ ಪದ್ಧತಿನೂ ಅವರು ಏನು ಯಾವುದೇ ಪದ್ಧತಿನೂ ಸುಮ್ಮ ಸುಮ್ಮನೆ ಮಾಡಿಲ್ಲ, ಅದು ನಾವು ವಿರೋಧಿಸ್ತಾ ಇಲ್ಲ.
ಹ್ಞೂ ಹ್ಞೂ ಅಂದರೆ ಅಂದರೆ
ನಾವು ಇಲ್ಲಿವರೆಗೂ ಮಾತಾಡಿರೋದ್ರಲ್ಲಿ ಯಾವುದು ವಿರೋಧಿಸ್ತಾ ಇಲ್ಲೇ ಈಸಿಯಾಗಿ ಹಾಕುವಾಗ ನಾವು ಯಾಕೆ ಎಕ್ಸ್ಟ್ರಾ ಅಮೌಂಟ್ನ ಖರ್ಚು ಮಾಡೋದಾಗಿರ್ಬೋದು, ನಾವು ಎಕ್ಸ್ಟ್ರಾ ಟೈಮ್ನ ಕೊಡೋದಾಗಿರ್ಬೋದು, ಬೇರೆ ಪ್ರಾಬ್ಲಮ್ನ ಯಾಕೆ ತಗೋಬೇಕು ಅನ್ನೋ ವಿಚಾರ ಅಷ್ಟೇ ಬಿಟ್ಟರೆ ಆ ಪದ್ಧತಿನ ನಾವು ಯಾವುದೇ ಬೇರೆ ಪದ್ಧತಿನ ಯಾವುದನ್ನು ನಾವು ವಿರೋಧಿಸ್ತಾ ಇಲ್ಲ.
ಯಾಕೆ ಅಲ್ಬೇಕು ಅಂತ. ಹ್ಞೂ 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 ವಿರೋಧಿಸ್ತಾ ಇಲ್ಲ. ಹ್ಞೂ ಆಮೇಲೆ ಇವತ್ತಿಗೂ ನೀವು ಕೂಡ ಈಗ ನೀವು ಡಯಾಬಿಟೀಸ್ ನನಗೆ H B A one C ಇದೆ ಅಂತ ಚೆಕ್ ಮಾಡಬೇಕು, ಇಲ್ಲ ಬ್ಲಡ್ ಕೌಂಟ್ಗಳು ಚೆಕ್ ಮಾಡಬೇಕು, ಇವತ್ತಿಗೂ ಆ ಆ ಪದ್ಧತಿನಲ್ಲೇ ನಾವು.
ಅವರವ್ರ ಆಯ್ಕೆ. ಹಾಂ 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 ಸರ್, ಹಾಂ ಸರ್, ಹಾಂ ಸರ್, ಆ ಮೆಡಿಕೇಟ್ sir, science pure science sir.
ಹ್ಞೂ
ಈಗ ಮತ್ತೆ ಕೆಲವರು ಏನಂತಾರೆ, ಏನೋ ನಾಟಿ ಪದ್ಧತಿ ಏನೋ, ನಾಟಿ ವೈದ್ಯ ಪದ್ಧತಿ ಏನೋ ಅಂತ ಅಂತಾರೆ.
ಹ್ಞೂ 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 ಹ್ಞೂ
ಅಲ್ಲ, ಪ್ಯೂರ್ ಸೈನ್ಸು ಅಂದರೆ ಅವರು ಏನು ರಿಪೋರ್ಟ್ ಕೊಡ್ತಾರೆ ಅದ್ರ ಮುಖಾಂತರನೇ ತೊಗೊಂಡಾದ್ಮೇಲೆ ಈಗ ಅದಕ್ಕೆಲ್ಲ ರಿಪೋರ್ಟ್ ಇದೆ ಅಂದರೆ ಈಗ ಅದು ಎಲ್ಲ ಸೈಂಟಿಫಿಕ್ಕೇ ತಾನೆ. ರಿಪೋರ್ಟ್ ಕೊಡ್ತಾ ಇರೋದು ಈಗ ನಮ್ಮ ನಾವು ಕೈ ಹಿಡ್ಕೊಂಡು ಏನಾಗಿದೆ ಇದು ಮಾಡಿದ್ದೇನು ಕಾಲ ಹೋಯ್ತು, ಈಗೆಲ್ಲ ರಿಪೋರ್ಟ್ ಅದೇನು ತೊಗೊಂಡಾದ್ಮೇಲೆ ಅದಕ್ಕೆ ಬೇಕೇ ಬೇಕಲ್ಲ.
ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹ್ಞೂ ಹೌದು.
ಹಾಗಾಗಿ ಯಾವುದೇ ಪದ್ಧತಿನ ಇಲ್ಲಿ ದೂಷಿಸುವಂಥ ವಿಚಾರ ಅಲ್ಲ ಸರ್.
ಹ್ಞೂ ಹ್ಞೂ ಅತಿಯಾಗಿ ಬಳಸೋ ನೆಸೆಸಿಟಿ ಇಲ್ಲ ಅಂತ.
ಮೇಯ್ನ್ ಬಳ ನೆಸೆಸಿಟಿ ಇಲ್ಲ, ನಾವು ಹೇಳಿದ್ರು ಅತಿಯಾಗಿ ಬಳಸೋ ನೆಸೆಸಿಟಿ ಇಲ್ಲ.
ಹ್ಞೂ
ಆವಾಗಲೇ ಹೇಳ್ದಂಗೆ ಏನು ಅತಿಯಾಗಿ ಬಳಸೋದು ಅಮೃತನೂ ವಿಷ ಅಥವಾ ಅಂತ ಅಂದಂಗೆ ಯಾವುದೇ ನಮಗೆ ಇದು ಬೇಕಾಗಿಲ್ಲ.
ವಿಷ ಆಗೋ ಚಾನ್ಸ್. ಹ್ಞೂ
ಇದು ನಮ್ಮ ಪೂರ್ವಿಕರು ನಮ್ಮ ಜೀನ್ಸ್ಗಳು ಬಂದಿರೋದೇ ಗೆಡ್ಡೆ ಗೆಣಸು ಆಹಾರ ಪದಾರ್ಥನ ತಿಂದು ಬಂದಿರೋದು.
ಹ್ಞೂ ಆಮೇಲೆ ಅದು ದುರ್ದೈವ ಅಷ್ಟೇ ನಮ್ದು.
ಹಾಂ
ಇವಾಗ ಏನಂದರೆ ಯಾವುದೇ ಕ್ಲಿನಿಕ್ ಮುಂದೆ ಹೋಗಿ ನಿಂತ್ಕೊಂಡು ನೋಡಿ, ಹಾಸ್ಪಿಟ್ಲ್ಗಳ ಮುಂದೆ ನೋಡಿ, ನಾಲ್ಕು ನಾಲ್ಕು ಅವರ್ ಕ್ಯೂನಲ್ಲಿ ಕೂತಿರ್ತಾರೆ.
ಹಾಂ ಏ ಹಾಂ ಸರ್, ಕ್ಯೂಲಿ ನಿಂತ್ಕೊಳ್ಳೋದು ತೊಳೆದು.
ಅಪಾಯಿಂಟ್ಮೆಂಟ್ ತೊಗೊಂಡು ನಾಲ್ಕು ನಾಲ್ಕು ಅವರು ಕಾದು ಹೋಗಿ ಕೊನೆಗೆ ಎರಡು ನಿಮಿಷದಲ್ಲಿ ಆಚೆ ಕಡೆ ಬರ್ತಾರೆ.
ಹಾಂ ಸರ್, ಕಾದು. ಹಾಂ
ಆ ಎರಡು ನಿಮಿಷದಲ್ಲಿ ಅವ್ರು ಪ್ರಿಸ್ಕ್ರೈಬ್ ಮಾಡಿ ನಮಗೆ ಕಳಿಸೋ ಅಂತ ಎಷ್ಟು ಸುಲಭವಾಗಿರುವಂಥ ಕಾಯಿಲೆಗೆ ಆ ನಾಲ್ಕು ಅವರ್ ಕುತ್ಕೊಂಡು ಕಾದು ಯಾವುದೋ ಡಾಕ್ಟರ್ ಹತ್ರ ತಗೊಳ್ಳೋಂಥ ನೆಸೆಸಿಟಿ ಇಲ್ಲ,
ಹಾಂ ಹಾಂ ಕೂತ್ಕೊಂಡು ಕಾದು ಸರ್. ಮತ್ತು ಅದು ನೀವು ಒಳ್ಳೆಯ ವಿಚಾರ ಕೇಳಿದ್ವಿ, ಡಾಕ್ಟ್ರಿಗೂ ತುಂಬ ಸ್ಟ್ರೆಸ್ ಆಗ್ತಾಯಿದೆ ಸರ್.
ಸ್ಟ್ರೆಸ್ ಇದರಿಂದ.
ಯಾಕೆಂದರೆ ಒಬ್ಬ ಡಾಕ್ಟ್ರು ಫೇಮಸ್ ಆಗಿದ್ದಾರೆ ಅಂತಂದರೆ ಅವ್ರಿಗೆ ಅವ್ರದ್ದು ಜೀವನ ಅನ್ನೋದೇ ನಮ್ಗೆ ಟೈಮ್ ಕೊಡ್ತಾಯಿಲ್ಲ. ನಮ್ಮ ಮಕ್ಕಳು ಅಥವಾ ನಮ್ಗೆ ಹುಷಾರಿಲ್ಲ ನೋಡಿ ಅಂತ ಅವ್ರಿಗೆ ಪ್ರತಿ ಸರಿ ನೀವು ಹೇಳ್ದಂಗೆ ಪ್ರೆಷರ್ ಆಗ್ತಾ ಇರ್ತೀವಿ.
ಹ್ಞೂ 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 ಅವ್ರಿಗೂ ನಿಭಾಯಿಸೋಕೆ ತುಂಬ ಕಷ್ಟ.
ಅದು ಅದು ಗೊತ್ತಿಲ್ಲ ಅಂದರೆ ಅವ್ನು ಅವ್ರು ದುಡ್ಡು ತಗೋತಾರೆ ಅಥವಾ ಇನ್ನೊಂದು ಬರ್ತಾರೆ, ಅದು ಇಂಪಾರ್ಟೆಂಟ್ ಅಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಎಷ್ಟು ಶ್ರಮ ಆಗ್ತಾಯಿದೆ, ಎಷ್ಟು ಡಾಕ್ಟ್ರಿಗೆ ಅವರು ಅವ್ರ ಅಪಾಯಿಂಟ್ ಕೆಲವು ಇದರಲ್ಲಿ ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಾರೆ ಹತ್ತೇ ಜನಕ್ಕೆ ನೋಡೋದು, ಆದರೂ ಅವ್ರಿಗೆ ಎಕ್ಸ್ಟ್ರಾ ಕೆಲವರು ನಮ್ಗೆ ನೋಡಲೇಬೇಕು ಅಂತ ಪ್ರೆಷರ್ ಆಗ್ತಾರೆ, ಇದು ಮಾಡ್ತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ ಆಮೇಲೆ ಮುಖ್ಯವಾಗಿ ಯಾರಿಗಾರೋ ಬೇಕೇ ಬೇಕಾಗಿರೋಂಥವ್ರಿಗೆ ಸಿಗೋಕ್ಕೆ ಒದ್ದಾಡಬೇಕು, ಒದ್ದಾಟ.
ಯಾಕೆ ಹೇಳಿ ಅವ್ರಿಗೆ ಆ ಅವಕಾಶ ಸಿಕ್ಕ ಸಿಕ್ಕುತ್ತೆ. ಸಾ ನಾರ್ಮಲ್ ವಿಚಾರಕ್ಕೆ ಹೋಗಿ ಕೂತಿರ್ತಾರೆ, ಮತ್ತು ತುಂಬ ಅವಶ್ಯಕತೆ ಇರೋರಿಗೆ ಆ ವಿಧಾನದಲ್ಲಿ ನಾವು ಕೊಡೋಕ್ಕಾಗದಿರ್ಬೋದು.
ಹ್ಞೂ
ಹಂಗಾಗಿ ಅದನ್ನು ನಾವು ಯಾರು ವಿರೋಧಿಸೋದಾಗಲಿ ಅಥವಾ ಇದಾಗಲಿ, ಇಲ್ಲಿ ನೀವು ಹೇಳಂಗೆ ಈಸಿಯಾಗಿ ಕ್ಲಿಯರ್ ಆಗೋದನ್ನ ನಾವು ಬೇರೆ ಬೇರೆ ಎಲ್ಲೆಲ್ಲೋ ಹೋಗ್ತಾಯಿದ್ದೀವಿ, ಅದು ಬೇಡ.
ಹ್ಞೂ ಅದು ಬೇಡ ಅಂತ ಹೇಳ್ತೇನೆ. ಹ್ಞೂ
ನಮ್ಮಲ್ಲಾಗೋದನ್ನ ನಾವು ಎಲ್ಲದನ್ನು ಎಲ್ಲ ನೈಂಟಿ ಪರ್ಸೆಂಟ್ ಎಲ್ಲ ಸಮಸ್ಯೆನೇ ಸರ್. ನಾವು ಆಹಾರನ ಕ್ರಮಬದ್ಧವಾಗಿ ತಗೊಂಡಾಗ ನಾವು ರೋಗಿಗಳೇ ಆಗಿರೋದಿಲ್ಲ, ಯಾವುದೇ ಇದ್ದರೂ ರೋಗಗಳೇ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಾಡಿ ಇಮ್ಯುನಿಟಿ ಆಗಿರ್ಬೋದು ಎಲ್ಲದೂ ಕೂಡ ಹೆಚ್ಚಾಗುತ್ತೆ, ಆದರೆ ಅವಶ್ಯಕತೆ ಇರೋದಿಲ್ಲ. ಮತ್ತು ಒತ್ತಿ ಹೇಳೋದಷ್ಟೇ ನಾನು, ಪ್ರಕೃತಿ ಚಿಕಿತ್ಸೆ ಬಗ್ಗೆ ಹೆಚ್ಚು ಜನಕ್ಕೆ ಗೊತ್ತಾಗಲಿ, ಹೆಚ್ಚು ಜನ ಬಳಕೆ ಮಾಡಲಿ, ಹೆಚ್ಚು ಜನಕ್ಕೆ ಈ ವಿಚಾರ ರೀಚ್ ಆಗಲಿ. ಈ ಸ ವಿಚಾರನ, ಇದು ಸಣ್ಣ ವಿಚಾರ ಅಲ್ಲ, ದೇಶದ ದೊಡ್ಡ ಸಮಸ್ಯೆ ಅಂತ ನೀವು ಒಬ್ಬ ಸಾಮಾನ್ಯ ವ್ಯಕ್ತಿನ ಹುಡುಕೊಂಬಂದಿರುವಂಥ ನಿಮಗೂ ಕೂಡ, ಯಾಕಂದರೆ ಇವತ್ತು ನೀವು ಹೇಳ್ದಂಗೆ ನಮ್ಮ ದೇಶದಲ್ಲಿ ನಂಬರ್ ಟು ನಂಬರ್ ಒನ್ ಏನು ಬರ್ತಾಯಿದ್ದೀವಿ ಅದ್ರ ಬಗ್ಗೆ ಥಿಂಕ್ ಮಾಡಿ ಅದನ್ನು ಸರಿ ಮಾಡ್ಬೋದು ಅಂತ ಅನ್ನೋ ಒಂದು ವಿಚಾರನ ಹುಡುಕ ಬರೋದು ಸಣ್ಣ ವಿಚಾರ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಜನಕ್ಕೆ ರೀಚ್ ಮಾಡ್ತಾರೋ ನಿಮಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದನ ಹೇಳ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ sir.
Thank you sir, thank you, thanks for your time.